ಪ್ರೀತಿ ಮಾಡಿ ದೂರವಾದವರು ಮತ್ತೆ ನಮ್ಮ ಜೊತೆಗೆ ಸೇರಬೇಕೆಂದರೆ, ಪ್ರೀತಿ ಎಂಬುದು ಪಾತಾಳದಷ್ಟು ಆಳವಾಗಿದೆ. ಅದನ್ನು ಒಂದು ಸಲ ನಂಬಿ ಜೀವನವನ್ನೇ ಹೊತ್ತಿಸಿಕೊಳ್ಳುವವರು ಪ್ರೀತಿಯೇ ದೂರ ಹೋಗಿದರೆ ಬದುಕು ಖಾಲಿಯೆನಿಸುತ್ತದೆ. ಆದರೆ ಅವನು ಅಥವಾ ಅವಳು ನೀವು ಪ್ರೀತಿಸಿದ ವ್ಯಕ್ತಿ ಯಾವುದೇ ಕಾರಣಕ್ಕಾಗಿ ದೂರವಾದ ನಂತರ ಮತ್ತೆ ನಿಮ್ಮ ಬದುಕಿಗೆ ಹಿಂದಿರುಗಬೇಕೆಂದಿದ್ದಾರೆ ಎಂದಾದರೆ, ಹೆಚ್ಚಾಗಿ ನಾವು ಕೇಳೋ ಪ್ರಶ್ನೆ ಇದಾಗಿದೆ, ಅವರನ್ನು ಮತ್ತೆ ಒಪ್ಪಿಕೊಳ್ಳಬೇಕೇ? ಆದರೆ ಈ ಪ್ರಶ್ನೆಯ ಹಿಂದೆ ನೂರಾರು ಕಣ್ಣೀರು, ಯೋಚನೆಗಳು, ನೆನಪುಗಳು ಮತ್ತು ಭಯಗಳಿರುತ್ತವೆ. ಈ ಪ್ರಬಂಧದಲ್ಲಿ ನಾವು ಈ ಎಲ್ಲ ಭಾವನೆಗಳನ್ನು ವಿಶ್ಲೇಷಿಸುತ್ತೇವೆ, ಭದ್ರವಾಗಿ, ಪ್ರಾಮಾಣಿಕವಾಗಿ ಮತ್ತು ಸಹಾನುಭೂತಿಯಿಂದ. ಪ್ರೀತಿಯ ಪ್ರಾರಂಭ, ನಿಲುಕಿದ ಕನಸುಗಳು. ಪ್ರತಿಯೊಬ್ಬರೂ ಪ್ರೀತಿಯನ್ನು ಅನುಭವಿಸಬಲ್ಲವರು. ಅದು ಸಣ್ಣ ಸಂದೇಶದಿಂದ ಆರಂಭವಾಗಬಹುದು, ಕಣ್ಣಲ್ಲಿ ನಗು ಅಥವಾ ಮಧ್ಯರಾತ್ರಿ ಕಾಲ್. ಈ ಪ್ರಾರಂಭದಲ್ಲಿ ಎಲ್ಲ ಸುಂದರವಾಗಿರುತ್ತೆ. ನಾವಿಬ್ಬರೂ ಒಂದೇ ತಾಳಮೇಳದಲ್ಲಿ ನುಡಿವಂತೆ, ಒಂದೇ ಕನಸು ಹಂಚಿಕೊಳ್ಳುವಂತೆ. ಆದರೆ ಕಾಲದ ಜೊತೆಗೆ ವಾಸ್ತವಿಕೆ ತನ್ನ ಮುಖ ತೋರುತ್ತದೆ. ಸಮಸ್ಯೆಗಳು ಉಂಟಾಗುತ್ತವೆ, ಅಸಮ್ಮತಗಳು, ಮುನ್ನೋಟದ ಬದಲಾವಣೆಗಳು. ಕೆಲವರು ಇದನ್ನು ಬೆಳೆಸಿ ಬಲಪಡಿಸುತ್ತಾರೆ, ಇನ್ನು ಕೆಲವರು ದೂರ ಹೋಗುತ್ತಾರೆ. ದೂರವಾದವರು ಏಕೆ ಹೋದರು? ಇದು ಅತ್ಯಂತ ಮುಖ್ಯವಾದ ಪ್ರಶ್ನೆ. ಅವರು ಏಕೆ ಹೋಗಿದರು? ಹೇಳದೆ ಹೋದರ? ಕಿತ್ತಾಟದ ನಂತರ ಹೊರಟರ? ಅವರ ಜೀವನದ ಗುರಿಗಳು ಬದಲಾಗಿದೆವಾ? ಅಥವಾ ಅವರು ನಿಮ್ಮ ಭಾವನೆಗಳಿಗೆ ಸ್ಪಷ್ಟತೆಯಿಲ್ಲದೆ ಆಟವಾಡಿದರಾ? ಈ ಪ್ರಶ್ನೆಗೆ ಉತ್ತರ ನೀಡದ ಹೊರತು ಮುಂದಿನ ಹೆಜ್ಜೆ ಹಾಕೋದು ಅರ್ಥವಿಲ್ಲ, ಏಕೆಂದರೆ ನೀವು ನೋವು ಅನುಭವಿಸಿದ್ದೀರಿ, ನಂಬಿಕೆ ಒಡೆಯಲಾಗಿದೆ, ಹೃದಯದಲ್ಲಿ ಬಿದಿರು ಮೂಡಿದೆ. ಅವರು ಹಿಂದಿರುಗಿದಾಗ ನೀವು ಹಿಂದೆ ಬಿದ್ದಿದ್ದ ಸ್ಥಿತಿಗೆ ಸಿಕ್ಕಮೇಳಿ ಹೋಗಬಾರದು. ಮತ್ತೆ ಸೇರಬೇಕೆಂದರೆ ಏನು ಮಾಡಬೇಕು? ಒಂದು, ತಲೆ ಶೀತವಿರಲಿ, ಭಾವನೆಗಳಿಗೆ ಅವಕಾಶ ಕೊಡಿ. ಅವರು ಹಿಂತಿರುಗಿದಾಗ ಮೊದಲ ನೋಟದಲ್ಲಿ ಮನಸ್ಸು ಪ್ರೀತಿಯ ಹಲಕ್ ತೋರಿಸಬಹುದು, ಹೃದಯ ತಟ್ಟಿದಂತೆಯೇ ಅನುಭವವಾಗಬಹುದು. ಆದರೆ ತಕ್ಷಣವೇ ತೀರ್ಮಾನ ಮಾಡುವುದು ಅಪಾಯಕಾರಿಯಾಗಿದೆ. ನಿಮ್ಮೊಳಗಿನ ತೊಂದರೆ, ಪ್ರಶ್ನೆಗಳು, ನೋವು ಎಲ್ಲವನ್ನೂ ಅರಿತುಕೊಳ್ಳಿ. ನಿಮಗೆ ಈ ಸಂಬಂಧ ಪುನಃ ಆರಂಭಿಸೋ ಶಕ್ತಿ ಇದೆಯೇ? ಮನಸ್ಸಿನಲ್ಲಿ ಬೇರೆ ಯಾರಿಗಾದರೂ ಆಸಕ್ತಿ ಬದಲಾಗಿದೆಯೇ? ಎರಡು, ಅವರ ಮನ್ನಣೆ ಏನು? ಅವರು ನಿಮ್ಮ ಜೀವನಕ್ಕೆ ಮರಳೋದು ಒಂದು ನಿಜವಾದ ವಿಷಾದದಿಂದ ಬಂದ ನಿರ್ಧಾರವೇ? ಅಥವಾ ಬದಲಾವಣೆಗಳು ಅವರಿಗೆ ಹೊಡೆಯುವವರೆಗೆ ಹೊರಟಿದ್ದರಾ? ಪ್ರಶ್ನಿಸಿ. ಅವರು ದೂರವಾದುದಕ್ಕೆ ಕ್ಷಮೆ ಕೇಳಿದರಾ? ಅವರು ನಿಮ್ಮ ನೋವನ್ನು ಅರ್ಥ ಮಾಡಿಕೊಳ್ಳಲು ಪ್ರಯತ್ನಿಸುತ್ತಿದ್ದರಾ? ಅವರ ನಡೆ ಬದಲಾಗಿದೆ ಎಂಬುದು ಸ್ಪಷ್ಟವಾಗಿ ತೋರಿಸುತ್ತಿದೆಯಾ? ಮೆಚ್ಚುಗೆ ಮಾತುಗಳನ್ನು ಕೇಳಿದರೆ ಸಾಕಾಗಲ್ಲ, ನಡವಳಿಕೆ ಮುಖ್ಯ. ಮೂರು, ಸಂವಹನ, ಸ್ಪಷ್ಟತೆ ಮುಖ್ಯ.
ಒಂದಿನಷ್ಟು ಪ್ರಾಮಾಣಿಕವಾಗಿ ಮಾತನಾಡಿ. ಏನು ಉಂಟಾಯಿತು, ಯಾಕೆ ನೀವು ನೋವಾಯಿತು, ಅವರು ಮತ್ತೆ ಬರುವ ಮೂಲಕ ನಿಮ್ಮೊಳಗಿನ ಭಾವನೆಗಳು ಏನೆಂದು ಅವರಿಗೆ ತಿಳಿಸಿ. ಹೆಚ್ಚಾಗಿ ನಾವೆಲ್ಲ ಸತ್ತಿರುವ ಸಂಬಂಧವನ್ನು ಮರುಜೀವಿತಗೊಳಿಸೋಷ್ಟಕ್ಕೆ ಸಂಬಂಧದ ರಚನೆ ಮಾಡೋದು ಮರೆಯುತ್ತೇವೆ. ಪುನಃ ಒಂದಾದ ಮೇಲೆ ಮಾತುಗಳ ಒಳತಳಕಳ ತೀರಾ ಮುಖ್ಯವಾಗುತ್ತವೆ. ಮತ್ತೆ ಪ್ರೀತಿಸಿ, ಆದರೆ ಬುದ್ಧಿವಂತಿಕೆಯಿಂದ. ನೀವು ಅವರೊಂದಿಗೆ ಮತ್ತೆ ಬದುಕು ಕಟ್ಟಿಕೊಳ್ಳೋ ನಿರ್ಧಾರ ಮಾಡಿದರೆ ಗತದ ತಪ್ಪುಗಳನ್ನು ಮನ್ನಿಸಿ, ಆದರೆ ಮರೆಯುವುದಿಲ್ಲ. ನಿಮ್ಮ ಮಿತಿಗಳನ್ನು ಸ್ಪಷ್ಟಪಡಿಸಿ. ಅವರಿಂದ ನಿಮ್ಮ ಆತ್ಮಸಮಾನತೆಯ ನಿರೀಕ್ಷೆ ಇಟ್ಟುಕೊಳ್ಳಿ. ಯಾವುದೇ ತೀರ ತೀರ್ಮಾನಕ್ಕೂ ಮುಂಚೆ ಅವರ ನಡವಳಿಕೆಯನ್ನು ಕಾಲಾವಕಾಶದಲ್ಲಿ ಅಳೆಯಿರಿ. ಪ್ರೀತಿ ಕೇವಲ ಭಾವನೆಯ ಆಟವಲ್ಲ, ಅದು ಪ್ರತಿದಿನದ ಬದಲಾಗುವ ನಡವಳಿಕೆಯಿಂದ ಕಟ್ಟುವ ದಾರಿಯಾಗಿದೆ. ಈ ಬಾರಿ ಸಂಬಂಧವು ಹಿಂದಿದ ಪಾಠಗಳನ್ನು ಒಳಗೊಂಡಿರಬೇಕು. ಅವರು ಮರಳಿ ಬಂದರೂ ನೀವು ಬದಲಾಗಿದೆಯಾ? ಒಂದು ಗಂಭೀರ ಸತ್ಯ, ನೀವು ಇನ್ನೆಲ್ಲ ಹಳೆಯ ನೀವು ಅಲ್ಲ. ದೂರವಾಗಿದ್ದ ಕಾಲ, ನಿನ್ನೊಳಗಿನ ಬದಲಾವಣೆ, ನಿನ್ನ ನಂಬಿಕೆಗಳ ಪುನರಚನೆ, ಇದು ನಿನ್ನನ್ನು ಹೊಸವಳನ್ನಾಗಿಸಿದೆ. ಅವರ ಮರಳುವುದು ನಿನ್ನ ಬೆಳವಣಿಗೆ.